ಒಂದು ಸೊಪ್ಪಲ್ಲಿ ಎರಡು ಥರ ಅಡುಗೆ ತೋರಿಸಿದ್ದೀನಿ. ಒಂದು ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಫುಲ್ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಗೆ ಒಂದರಲ್ಲಿ ಗೊತ್ತಾಗುತ್ತೆ, ನಮಗೆ ಸಬ್ಸ್ಕ್ರೈಬ್ ಮಾಡಿರೋರು ವಿಡಿಯೋ ನೋಡ್ತಾ ಇದ್ದಾರೆ, ಹಾಗೇ ಇರೋರು ನೋ ನೋಡ್ತಾ ಇದ್ದಾರೆ ಅಂದರೆ ನಂದು ಆಲ್ಮೋಸ್ಟ್ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರ ಇವಾಗ. ಯಾಕಂದರೆ ನಂದು ಹದಿನಾಲ್ಕು ಸಾವಿರ ಹತ್ರ ಹತ್ರ ಆಗ್ತಾ ಇದೆ ನಂದು ಸಬ್ಸ್ಕ್ರೈಬರು. ನೀವು ಎಲ್ಲರೂ ನೋ ವಿಡಿಯೋ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡಿಬಿಟ್ರೆ ನಂದು ಎಷ್ಟೋ ಜಾಸ್ತಿ ಆಗುತ್ತೆ. ದಯವಿಟ್ಟು ಒಂದೇ ಒಂದು ಸಬ್ಸ್ಕ್ರೈಬರ್ ಅಲ್ವಾ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತೊಂದು ವಿಶೇಷವಾದ ಚಟ್ನಿ ಏನಂತ ಅಂದರೆ ಒಂದೆಲಗ, ಬ್ರಹ್ಮಿ ಸೊಪ್ಪು ಅಂತಾರೆ, ಸರಸ್ವತಿ ಎಲೆ ಅಂತಾರೆ, ನಮ್ಮ ಕಡೆ ತಿಮಿರೆ ಅಂತಾರೆ, ಕಾರಣ ಅಂತಾರೆ, ತುಂಬ ಹೆಸರು ಕರೀತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಅದರಿಂದ ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ ಅಂತ ಅಂದರೆ ಅಷ್ಟು ಒಳ್ಳೆಯದು. ಅದು ಹೇಗಿದೆ ಅಂತ ನಾನು ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ಈ ಥರ ಇರುತ್ತೆ ಇದು. ಮೊನ್ನೆ ನಾನು ಇದಕ್ಕೆ ಹೋಗಿದ್ನಲ್ಲ ತೀರ್ಥಹಳ್ಳಿಗೆ, ಅಲ್ಲಿ ತೊಗೊಂಡು ಬಂದಿದ್ದು, ಅಲ್ಲಿ ಕಿತ್ಕೊಂಡು ಬಂದೆ. ತುಂಬ ಇತ್ತು ನೋಡಿ, ತುಂಬ ಮಣ್ಣಿತ್ತು. ಇದು ನೆಲದಲ್ಲಿ ಆಗೋದು, ಇದು ತುಂಬ ಒಳ್ಳೆಯದು ನೋಡಿ. ಯಾವ ಥರ ಇದೆ ಎಲೆ ನೋಡಿ, ನೋಡಿ ನೋಡಿ ಈ ಥರ ಇರುತ್ತೆ. ಇಲ್ಲಿ ಸಿಗೋದೆಲ್ಲ ಬೆಂಗಳೂರು ಕಡೆ ಈ ಕಡೆ ಎಲ್ಲ ಏನಾಗುತ್ತೆ, ಇಷ್ಟಿಷ್ಟಾಗಲ ಎಲೆ ಇರುತ್ತೆ. ಅದು ಈ ತಾವರೆ ಒಂದು ಎಲೆ ಇರುತ್ತಲ್ಲ ಆ ಥರ ಇರುತ್ತೆ. ಆದರೆ ಅದು ಅಷ್ಟು ಪರಿಮಳ ಇರಲ್ಲ. ಇದು ತುಂಬ ಅಂದರೆ ತುಂಬ ಪರಿಮಳ ಇರುತ್ತೆ ನೋಡಿ. ಹತ್ರದಿಂದ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಇದು. ನೆಲದಲ್ಲಿ ಹೀಗಿರುತ್ತೆ. ಒಂದು ಹಾಕಿದ್ರೆ ಅದು ಬೇರು ಸಮೇತ ಹರಡ್ಕೊಂಡು ಹೋಗುತ್ತೆ ನೋಡಿ. ಈಗ ಇದೊಂದು ಹಾಕಿದ್ರೆ ನಾವು ಹೀಗೆ ಬೇರು ಸಮೇತ ಹರಡ್ಕೊಂಡೋಗಿ ಇಷ್ಟು ಅಗಲ ಆಗುತ್ತೆ. ಈ ಪಾರ್ಕಲ್ಲೆಲ್ಲ ಹುಲ್ಲು ಹೇಗಿರುತ್ತೆ ಆ ಥರ ಆಗಿರುತ್ತೆ ನೋಡಿ. ಇದು ಒಂದೇ ಗಿಡ, ಇದು ಹೀಗೆ ಬೇರು ಸಮೇತ ಇಲ್ಲಿ ನೋಡಿ ಹೀಗೆ ಬರುತ್ತೆ ಬಳ್ಳಿ, ಹಾಗೆ ಬೇರು ನೆಲಕ್ಕೂರುತ್ತೆ ನೋಡಿ. ಎಷ್ಟು ಏ ನೋಡಿ ಈ ಥರ. ತುಂಬ ಅಂದರೆ ನಾನು ತಂದ ಆಗಲೇ ಹತ್ತು ದಿವಸ ಆಯಿತು. ಅದು ಸ್ವಲ್ಪ ಎಲೆ ನನಗೆ ಫ್ರೆಶ್ ಸಿಗಲಿಲ್ಲ, ಚೆನ್ನಾಗಿ ತೊಳೆದು ನಾನು ಇಟ್ಟಿದ್ದೀನಿ. ತುಂಬ ಮಣ್ಣಿರುತ್ತೆ, ಯಾಕಂದರೆ ಮಣ್ಣಲ್ಲಿ ಇದು ಆಗೋದಲ್ವ, ಹಾಗಾಗಿ ಮಣ್ಣು ತುಂಬ ಇತ್ತು. ಚೆನ್ನಾಗಿ ತೊಳೆದು ನೀರೆಲ್ಲ ಸೋಸಿಟ್ಕೊಂಡಿದ್ದೀನಿ ನಾನು. ಅದಕ್ಕೆ ಏನೇನು ಬೇಕು ಅಂತ ಅಂದರೆ ನೋಡಿ, ಸ್ವಲ್ಪ ಉದ್ದಿನಬೇಳೆ ಬೇಕು, ಸ್ವಲ್ಪ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ತೆಂಗಿನಕಾಯಿ ಹೆಚ್ಚಿರೋದು, ಸ್ವಲ್ಪ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ, ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಬೇಕಾಗಿರೋದು. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ನೋಡಿ, ನಾನು ಇದನ್ನು ಗಿಡ ಹಾಕೋದಕ್ಕಂತ ಎಲೆ ಕಿತ್ಕೊಂಡು ಹೀಗಿಟ್ಟಿದ್ದೀನಿ. ಒಂದು ಬೇರು ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ಹರಡ್ಕೊಳ್ಳುತ್ತೆ. ಆದರೆ ಇದಕ್ಕೆ ದೊಡ್ಡ ಅಗಲವಾಗಿರೋದು ಪಾಟಲ್ಲಿ ಹಾಕಬೇಕು. ನೀವು ನೆಲದಲ್ಲಿ ಹಾಕಿದ್ರಂತೂ ಅಷ್ಟು ಚೆನ್ನಾಗಿ ಬರುತ್ತೆ. ಇದು ತುಂಬ ಒಳ್ಳೆಯದು. ದಿನಾ ಮಕ್ಕಳಿಗೆ ಒಂದೊಂದು ಎಲೆ ತಿನ್ನಿಸ್ಕೊಂಡು ಬಂದರೆ ಮೆಮೊರಿ ಪವರ್ ತುಂಬ ಜಾಸ್ತಿ ಆಗುತ್ತೆ. ಇದು ನೆನಪಿನ ಶಕ್ತಿಗೆ ತುಂಬ ಒಳ್ಳೆಯದು. ಮತ್ತು ನಮ್ಮ ಕೂದಲು ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ, ಕೂದಲು ಉದ್ರೋದು ನಿಲ್ಲುತ್ತೆ, ತುಂಬ ಒಳ್ಳೆಯದು ನೋಡಿ. ನಾನು ಅದಕ್ಕೆ ಇದಿಷ್ಟು ನಾನು ಗಿಡ ಹಾಕೋದಕ್ಕಂತ ಹಾಗೆ ಇಟ್ಟಿದ್ದೀನಿ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ, ಸ್ಟವ್ ಅಂಟಿಸ್ಕೊಂಡಿದ್ದೀನಿ. ಬಾಣಲಿ ಕಾಯಲಿ, ಸ್ಟವ್ ಸಣ್ಣ ಮಾಡ್ಕೊಳ್ತೀನಿ. ಫಸ್ಟು ಉದ್ದಿನಬೇಳೆ ಹುರ್ಕೊಳ್ಳೋಣ. ಉದ್ದಿನಬೇಳೆ ಕೆಂಪಾಗೋ ಥರ ಹುರ್ಕೊಳ್ಬೇಕು. ಇದೇನು ಗೊತ್ತಾ, ಬೇರು ಸಮೇತ ಹಾಕಬೇಕು, ಆವಾಗಲೇ ಇದ್ರದ್ದು ರುಚಿ ಜಾಸ್ತಿ ಆಗೋದು. ಅದಕ್ಕೆ ನಾನು ನೋಡಿ ಬೇರೆಲ್ಲ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಹೀಗೆ ನೀವು ಬೇರು ಸಮೇತ ಹಾಕಿ ಆವಾಗ ತುಂಬ ಚೆನ್ನಾಗಿರೋದಾದ್ರೆ ಚೆನ್ನಾಗಿ ತೊಳಿಬೇಕು. ಬರೀ ಎಲೆ ಎಲೆ ಅಲ್ಲ, ಬೇರು ಇದು ಕಡ್ಡಿ ಪ್ರತಿಯೊಂದು ಹಾಕ್ಬೇಕು, ಹೀಗೆ ಹಾಕಬೇಕು. ತೋರಿಸ್ತೀನಿ ಬನ್ನಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಆದರೆ ನಿಮಗೆ ನಾನು ವೀಡಿಯೋದಲ್ಲಿ ಮಾಡೋದು ತೋರಿಸ್ಬೋದು, ರುಚಿ ಮಾತ್ರ ನಾನೇ ನೋಡೋದಲ್ವ. ತುಂಬ ಚೆನ್ನಾಗಿರುತ್ತೆ ನೋಡಿ. ಇದಿಷ್ಟು ಆಗಬೇಕಾದ್ರೆ ಅರ್ಧ ಆಗಬೇಕಾದ್ರೆ ಈ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಮೆಣಸಿನ್ಕಾಯಿನೂ ಹುಣ್ಸೆಹಣ್ಣು ಹಾಕ್ಕೊಳ್ಳಿ. ಹ್ಞೂ ನೋಡಿ, ಇಷ್ಟು ಕೆಂಪಾದರೆ ಸಾಕು. ಇವಾಗ ಇದನ್ನು ಒಂದು ತಟ್ಟೆಗೆ ತಕ್ಕೊಳ್ಳೋಣ. ನೋಡಿ, ಇದನ್ನು ಒಂದು ತಟ್ಟೆಗೆ ತಕ್ಕೊಂಬಿಡೋಣ. ಇವಾಗ ಇದಕ್ಕೆ ಈ ಸೊಪ್ಪಿರುತ್ತಲ್ಲ, ಸೊಪ್ಪು ಹಾಕಿ ಸ್ವಲ್ಪ ಬಾಡಿಸ್ಕೊಬೇಕು. ಸೊಪ್ಪು, ದಂಟು, ಬೇರು ಎಲ್ಲ ಬರೇ ಸೊಪ್ಪು ಸೊಪ್ಪು ಹಾಕ್ಕೊಳ್ಬೇಡಿ ನೀವು. ದಪ್ಪ ದಪ್ಪ ಬೇರಿರೋದು ಗಿಡ ಹಾಕೋದಕ್ಕಂತ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಾಡಿದ್ರೆ ಸಾಕು, ನೀವು ಎಣ್ಣೆ ಎಲ್ಲ ಏನೂ ಹಾಕಬೇಡಿ. ಅಷ್ಟು ನಮಗೆ ಇದು ಬಾಡಿದ್ರೆ ಸಾಕು. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ.
ಬಿಸಿಗೇ ಆಗುತ್ತೆ ಇದು. ತಣ್ಣಗಾದ್ಮೇಲೆ ನೋಡಿ, ತೆಂಗಿನಕಾಯಿ ಇದು ಇದು ಉಪ್ಪಾಕಿ ರುಬ್ಕೊಳ್ಳೋದು. ನೈಸಾಗಿ ರುಬ್ಕೊಳ್ಳೋದು ಬೇಡ, ತರ್ತರಿ ರುಬ್ಕೊಂಡ್ರೆ ಸಾಕು. ನೋಡಿ, ಈಗ ಇದು ತಣ್ಣಗಾಗಿದೆ, ಮಿಕ್ಸಿಗೆ ಹಾಕ್ಕೊಳ್ಳೋಣ. ಉದ್ದಿನಬೇಳೆ, ಹುಣಸೆಹಣ್ಣು, ಇದರಲ್ಲಿ ತಂಬುಳಿನೂ ಮಾಡ್ತಾರೆ. ತಂಬುಳಿ, ಚಟ್ನಿ, ಸಾರು ಪ್ರತಿಯೊಂದು ಮಾಡ್ತಾರೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಆಮೇಲೆ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಬೋದು. ಇದು ಸೊಪ್ಪು, ತೆಂಗಿನಕಾಯಿ ಎಲ್ಲ ಹಾಕಿ ರುಬ್ಕೊಳ್ಳೋದು. ನೈಸಾಗಿ ರುಬ್ಕೊಳ್ಳೋದು ಬೇಡ, ತರ್ತರಿ ರುಬ್ಕೊಂಡ್ರೆ ಚಟ್ನಿ ರೆಡಿ. ನೋಡಿ, ಇದನ್ನು ರುಬ್ಕೊಳ್ತೀನಿ ನಾನು. ಇಷ್ಟಾದರೆ ಸಾಕು, ತುಂಬ ನೈಸ್ ಮಾಡಬಾರ್ದು. ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಮಾಡಿ ನೋಡಿ, ನೀವೇ ಆಮೇಲೆ ಹೇಳ್ತೀರ ಟೇಸ್ಟು. ನೋಡಿ, ನೀವೀಗ ತೆಗೆದಿಟ್ಕೊಂಬಿಟ್ರೆ, ಒಗ್ಗರಣೆ ಹಾಕ್ಕೊಂಡ್ರೆ ಹಾಕ್ಕೊಳ್ಳಿ, ನಾನು ಹಾಕಲ್ಲ. ಈಗ ತೆಗೆದಿಟ್ಕೊಂಬಿಟ್ರೆ ಒಂದೆರಡು ದಿವಸ ಮೂರು ದಿವಸ ಆದರೂ ಏನೂ ಆಗಲ್ಲ. ಇದು ನಾನು ಆಮೇಲೆ ಇದಕ್ಕೆ ತಂಬುಳಿ ಥರ ಮಾಡ್ಕೊಳ್ಬೋದು. ಮೊಸರು ಹಾಕ್ಕೊಂಡು ಒಂದು ಸ್ವಲ್ಪ ತಕ್ಕೊಂಡು ನೀವು ಇದನ್ನು ತಂಬುಳಿನೂ ಮಾಡ್ಕೊಳ್ಬೋದು. ಏನಿಲ್ಲ, ಮೊಸರು ಮಿಕ್ಸ್ ಮಾಡಿದ್ರೆ ತಂಬುಳಿ ರೆಡಿ. ನೋಡಿ, ರೆಡಿ ಆಯಿತು ನೋಡಿ. ಒಂದೆಲಗ ಸೊಪ್ಪಿನ ಚಟ್ನಿ ಎಷ್ಟು ಚೆನ್ನಾಗಿದೆ, ಎಷ್ಟು ಕಲರ್ಫುಲ್ಲಾಗಿದೆ, ಮತ್ತು ಟೇಸ್ಟು ಅಷ್ಟೇ, ಮತ್ತು ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು. ಇದಕ್ಕೆ ಒಂದು ಸ್ವಲ್ಪ ನೋಡಿ, ನಾನು ಇಷ್ಟು ತಕ್ಕೊಳ್ತೀನಿ. ಇದನ್ನೆಲ್ಲ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಳ್ತೀನಿ. ನೀರು ಮಿಕ್ಸ್ ಮಾಡಿಕೊಂಡು ಒಂಚೂರು ಇನ್ನೊಂದು ಎರಡು ಸ್ಪೂನ್ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಮೊಸರು ಹಾಕ್ಕೊಂಡ್ರೆ ಮಜ್ಜಿಗೆ, ಕಡ್ದಿರೋ ಮಜ್ಜಿಗೆನ, ಅಂದರೆ ಮಜ್ಜಿಗೆ ಅಂದರೆ ತೀರ ದಪ್ಪನೂ ಅಲ್ಲ, ತೀರ ತೆಳುನೂ ಅಲ್ಲ, ಆ ಥರ ಹಾಕ್ಕೊಂಡ್ರೆ ನಿಮಗೆ ತಂಬುಳಿ ರೆಡಿ. ಬಿಸಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ. ಒಂದರಲ್ಲಿ ಎರಡು ಅಡುಗೆ ರೆಡಿ ಆಯಿತು ನೋಡಿ. ಇದನ್ನು ನಾವಿವಾಗ ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಈ ಥರ ಮುಚ್ಚಿಟ್ರೆ ರೆಡಿ ಚಟ್ನಿ. ಇದನ್ನು ಹೀಗೆ ತೆಗಿಯೋಕ್ಕೆ ಬರಲ್ಲ, ಇದನ್ನು ತೆಗ್ದು ತೆಗೆದು ರೆಡಿ ಆಯಿತು.
ಒಂದರಲ್ಲಿ ಒಂದು ಸೊಪ್ಪಲ್ಲಿ ಎರಡು ಅಡುಗೆ ತೋರಿಸಿದ್ದೀನಿ ಅಲ್ವಾ? ಒಂದಿಗೆ ಒಂದೆಲಗ ಸೊಪ್ಪಿಂದು ಚಟ್ನಿ ರೆಡಿ ಆಯಿತು. ಇದನ್ನು ನೀವು ಸ್ವಲ್ಪ ತಕ್ಕೊಂಡು ಮಜ್ಜಿಗೆ ಮಿಕ್ಸ್ ಮಾಡಿಕೊಂಡ್ರೆ ತಂಬುಳಿ ರೆಡಿ. ಒಂದು ಸೊಪ್ಪಲ್ಲಿ ಎರಡು ಥರ ಅಡುಗೆ ತೋರಿಸಿದ್ದೀನಿ. ಒಂದು ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಫುಲ್ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಒಂದು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಗೆ ಒಂದರಲ್ಲಿ ಗೊತ್ತಾಗುತ್ತೆ ನಮಗೆ ಸಬ್ಸ್ಕ್ರೈಬ್ ಮಾಡಿರೋರು ವಿಡಿಯೋ ನೋಡ್ತಾ ಇದ್ದಾರೆ, ಹಾಗೇ ಇರೋರು ನೋ ನೋಡ್ತಾ ಇದ್ದಾರೆ ಅಂದರೆ. ನಂದು ಆಲ್ಮೋಸ್ಟ್ ಯಾರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಇವಾಗ. ಯಾಕಂದರೆ ನಂದು ಹದಿನಾಲ್ಕು ಸಾವಿರ ಹತ್ರ ಹತ್ರ ಆಗ್ತಾ ಇದೆ ನಂದು ಸಬ್ಸ್ಕ್ರೈಬರು. ನೀವು ಎಲ್ಲರೂ ನೋ ವಿಡಿಯೋ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡಿಬಿಟ್ರೆ ನಂದು ಎಷ್ಟೋ ಜಾಸ್ತಿ ಆಗುತ್ತೆ. ದಯವಿಟ್ಟು ಒಂದೇ ಒಂದು ಸಬ್ಸ್ಕ್ರೈಬರ್ ಅಲ್ವಾ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಒಂದೆಲ್ಗ ಸೊಪ್ಪಿನ ಚಟ್ನಿ ರೆಡಿ ಆಯಿತು, ಊಟ ಮಾಡ್ತೀನಿ ಈಗ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಜೈ ಶ್ರೀರಾಮ್.